ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ತಿಂಗಳು 26ನೇ ತಾರೀಕು ಅಂದರೆ ಬುಧವಾರ ಮಹಾಶಿವರಾತ್ರಿ. ಶಿವರಾತ್ರಿ ದಿವಸ ನಾವು ಮನೆಯಲ್ಲಿ ಶಿವಾರಾಧನೆ ಯಾವ ರೀತಿ ಮಾಡಬೇಕು? ಮುಖ್ಯವಾಗಿ ಶಿವಭಕ್ತರು ಕೆಲವು ವಸ್ತುಗಳನ್ನು ಮುಂಚಿತವಾಗಿಯೇ ಸಿದ್ಧ ಮಾಡಿಕೊಳ್ಳಬೇಕು. ಶಿವಭಕ್ತರು ಶಿವರಾತ್ರಿ ಬರುವುದಕ್ಕಿಂತ ಮುಂಚೆನೇ ಕೆಲವು ವಸ್ತುಗಳನ್ನು ಸಿದ್ಧತೆ ಮಾಡಿಟ್ಟುಕೊಳ್ಳಬೇಕು. ಶಿವರಾತ್ರಿ ದಿವಸ ಯಾವ ರೀತಿಯಾಗಿ ನಾವು ಪರಮೇಶ್ವರನ ಆರಾಧನೆ ಮಾಡಿದ್ರೆ ನಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗಿ ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗತ್ತೆ, ಪಾರ್ವತಿ ಪರಮೇಶ್ವರರ ಸಂಪೂರ್ಣ ಅನುಗ್ರಹ ನಮಗೆ ಸಿಗುತ್ತೋ ಈ ವಿಡಿಯೋನಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ ಬನ್ನಿ. ನಾವು ವಾರ ಪೂರ್ತಿ ಕ್ರಮಬದ್ಧವಾಗಿ ಶಿವಪೂಜೆ ಮಾಡಿದ್ರೆ ಎಷ್ಟು ಫಲ ಆದರೆ ಸಿಗುತ್ತೋ, ವಾರದಲ್ಲಿ ಒಂದು ಸೋಮವಾರದ ದಿವಸ ನಾವು ಶಿವಪೂಜೆ ಮಾಡಿದ್ರೆ ಅಷ್ಟು ಫಲ ಸಿಗುತ್ತೆ. ಅಂದರೆ ವಾರ ಪೂರ್ತಿ ನಾವು ಶಿವಪೂಜೆ ಮಾಡಿರ್ತಕ್ಕಂಥ ಫಲ ಒಂದು ಸೋಮವಾರದ ದಿವಸ ಶಿವಪೂಜೆ ಮಾಡಿದ್ರೆ ನಮ್ಗೆ ಸಿಗುತ್ತೆ. ಒಂದು ತಿಂಗಳು ಪೂರ್ತಿ ನಾವು ಕ್ರಮಬದ್ಧವಾಗಿ ಶಿವಾರಾಧನೆ ಮಾಡಿದ್ರೆ ಎಷ್ಟು ಫಲ ಆದರೆ ಸಿಗುತ್ತೋ, ಮಾಸ ಶಿವರಾತ್ರಿ ಅಂದರೆ ತಿಂಗಳ ತಿಂಗಳ ಬರುತ್ತಲ್ವ ಮಾಸ ಶಿವರಾತ್ರಿ, ಅವತ್ತು ನಾವು ಶಿವಾರಾಧನೆ ಮಾಡಿ ಶಿವಪೂಜೆ ಮಾಡಿದ್ರೆ ಒಂದು ತಿಂಗಳು ಪೂರ್ತಿ ಶಿವಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ. ಅದೇ ರೀತಿಯಾಗಿ ಒಂದು ವರ್ಷ ಪೂರ್ತಿ ನಾವು ಕ್ರಮಬದ್ಧವಾಗಿ ಬಿಡದೀರ ಶಿವಪೂಜೆ ಶಿವಾರಾಧನೆ ಮಾಡಿದ್ರೆ ಎಷ್ಟು ಫಲ ಆದರೆ ಸಿಗುತ್ತೋ, ಮಹಾಶಿವರಾತ್ರಿ ದಿವಸ ಪರಮೇಶ್ವರನನ್ನು ಆರಾಧನೆ ಮಾಡಿ ಪೂಜೆ ಮಾಡಿದ್ರೆ ವರ್ಷ ಪೂರ್ತಿ ನಾವು ಶಿವಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ. ಮಹಾಶಿವರಾತ್ರಿ ದಿವಸ ಪರಮೇಶ್ವರನ ಪೂಜೆ ಮಾಡುವುದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಮೊದಲನೇ ವಸ್ತುವು ಶಿವಲಿಂಗ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಅದಕ್ಕೆ ನೀವು ಪೂಜೆ ಮಾಡಿಕೊಳ್ಳಬಹುದು. ಇಲ್ಲ ಅಂದರೆ ಇನ್ನೂ 6 ದಿವಸ ನಮಗೆ ಸಮಯ ಇದೆಯಲ್ವಾ, ಒಂದು ಚಿಕ್ಕ ಶಿವಲಿಂಗವನ್ನು ಮನೆಗೆ ತಗೊಂಡು ಬನ್ನಿ. ದೊಡ್ಡ ದೊಡ್ಡ ಶಿವಲಿಂಗ ಬೇಡ, ಯಾಕಂದರೆ ಪಾದರಸ ಶಿವಲಿಂಗ, ನರ್ಮದ ಬಾಣ ಶಿವಲಿಂಗ, ದೊಡ್ಡ ದೊಡ್ಡ ಶಿವಲಿಂಗಗಳನ್ನು ನಾವು ಮನೆಯಲ್ಲಿ ಇಟ್ಕೊಂಡ್ರೆ ನಾವು ಅನುನಿತ್ಯ ಅಭಿಷೇಕ ಮಾಡಬೇಕು. ಅದೇ ರೀತಿ ಮಹಾ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಜಾಸ್ತಿ ನಿಯಮಗಳನ್ನು ಆಚರಿಸಬೇಕಾಗುತ್ತೆ. ಅಂಗುಷ್ಟ ಪ್ರಮಾಣದಲ್ಲಿ ಅಂದರೆ ನಮ್ಮ ಹೆಬ್ಬೆರಳಷ್ಟು ಶಿವಲಿಂಗ ಅಥವಾ ಹೆಬ್ಬೆರಳಿಗಿಂತ ಸ್ವಲ್ಪ ಚಿಕ್ಕ ಶಿವಲಿಂಗ ತಂದು ಮನೆಯಲ್ಲಿ ಇಟ್ಕೊಂಡ್ರೆ ನಾವು ಅನುನಿತ್ಯ ಶಿವಪೂಜೆ ಮಾಡಿಕೊಳ್ಳಬಹುದು, ಪರಮೇಶ್ವರನ ಅನುಗ್ರಹವನ್ನು ಪಡೆಯಬಹುದು. ಯಾಕಪ್ಪ ಅಂದರೆ ಪಾರ್ವತಿ ಪರಮೇಶ್ವರರ ಚಿತ್ರಪಟ ಅಂದರೆ ಫೋಟೋಗೆ ನಾವು 1000 ಪೂಜೆಗಳು ಮಾಡಿದ್ರೆ ಎಷ್ಟು ಫಲ ಆದರೆ ಸಿಗುತ್ತೋ, ಶಿವಲಿಂಗಕ್ಕೆ ನಾವು ಒಂದು ಪೂಜೆ ಮಾಡಿದ್ರೆ ಸಹಸ್ರ ಫಲ ಅಧಿಕವಾಗಿ ನಮಗೆ ಸಿಗುತ್ತೆ. ಶಿವಲಿಂಗವನ್ನೇ ನಾವು ವಿಶೇಷವಾಗಿ ಆರಾಧನೆ ಮಾಡಬೇಕು.
ಶಿವಲಿಂಗ ಮನೆಯಲ್ಲಿ ಇಟ್ಕೋಬಹುದಾ ಗುರೂಜಿ ಅಂತ ಕೆಲವರು ಕೇಳಿದ್ದಾರೆ. ನೋಡಿ, ಖಂಡಿತವಾಗಲೂ ಶಿವಲಿಂಗವನ್ನು ಮನೆಯಲ್ಲಿ ಇಟ್ಕೊಳ್ಬಹುದು ಅಂತ ಶಿವಪುರಾಣದಲ್ಲಿ ವಿದ್ಯೇಶ್ವರ ಸಂಹಿತೆಯಲ್ಲೇ ಹೇಳಿದ್ದಾರೆ. ಎಲ್ಲರ ಮನೆಯಲ್ಲೂ ಚಿಕ್ಕದೊಂದು ಶಿವಲಿಂಗವನ್ನು ಇಟ್ಕೊಂಡು ಖಂಡಿತವಾಗಲೂ ಪೂಜೆ ಮಾಡಲೇಬೇಕು. ಮಹಾಶಿವರಾತ್ರಿ ದಿವಸ ಶಿವಾರಾಧನೆ ಯಾರ್ಯಾರು ಮಾಡಬಹುದು ಅಂದರೆ ಚಾತುರ್ವರ್ಣಗಳವರು ಶಿವಾರಾಧನೆಯನ್ನು ಮಾಡಬಹುದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹೆಂಗಸರು, ಗಂಡಸರು, ಚಿಕ್ಕವರು, ದೊಡ್ಡವರು, ಪೂರ್ವ ಸುವಾಸನೆಯರು ಎಲ್ಲರೂ ಸಹ ಶಿವಾರಾಧನೆ ಮಾಡಬಹುದು, ಪರಮೇಶ್ವರನನ್ನು ಪೂಜೆ ಮಾಡಬಹುದು. ಯಾಕಂದರೆ ನಾವೆಲ್ಲರೂ ಸಹ ಆ ಪರಮೇಶ್ವರನ ಮಕ್ಕಳೇ. ಕಾಳಿದಾಸ ಹೇಳ್ತಾನೆ, ವಾಗರ್ಧಾಭಿವ ಸಂತರ್ಥ ವಾಗರ್ಧ ಪ್ರತಿವರ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಈ ಜಗತ್ತಿಗೆ ತಂದೆ ತಾಯಿ ಯಾರಪ್ಪ ಅಂದರೆ ಪಾರ್ವತಿ ಪರಮೇಶ್ವರರು. ನಾವೆಲ್ಲರೂ ಸಹ ಅವರ ಮಕ್ಕಳೇ ಅಲ್ವಾ? ಆದ ಕಾರಣ ಆ ಪರಮೇಶ್ವರನನ್ನು ನಾವೆಲ್ಲರೂ ಸಹ ಶ್ರದ್ಧಾಭಕ್ತಿಗಳಿಂದ ಖಂಡಿತವಾಗ್ಲೂ ಪೂಜೆ ಮಾಡಿದ್ರೆ ಆ ಶಿವನ ಅನುಗ್ರಹ ನಮಗೂ ನಮ್ಮ ಕುಟುಂಬದವರಿಗೂ ಖಂಡಿತವಾಗ್ಲೂ ಸಿಗುತ್ತೆ. ಶಿವರಾತ್ರಿ ದಿವಸ ಶಿವಪೂಜೆ ಯಾವ ರೀತಿ ಮಾಡಬೇಕಂದ್ರೆ ಪ್ರಾತಃ ಕಾಲದಲ್ಲೇ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಂತಹ ನೀರಿನಲ್ಲಿ ಮೂರು ವಸ್ತುಗಳನ್ನು ಹಾಕಿಕೊಳ್ಳಬೇಕು. ಗೋಮೂತ್ರ, ಅದೇ ರೀತಿಯಾಗಿ ಸ್ವಲ್ಪ ಭಸ್ಮ, ಒಂದು ಬಿಲ್ವದಳವನ್ನು ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಬೇಕು. ಸಾಂಪ್ರದಾಯ ವಸ್ತ್ರಗಳನ್ನು ಮಾತ್ರ ಧರಿಸಬೇಕು. ಗಂಡಸರಾದರೆ ಪಂಚೆ ಕಂಡುವ ಧರಿಸಬೇಕು, ಹೆಂಗಸರಾದರೆ ಸೀರೆಯನ್ನು ಧರಿಸಬೇಕು. ಅವತ್ತು ರಜೆ ಇರುತ್ತಲ್ವ, ಸಾಂಪ್ರದಾಯಬದ್ಧವಾಗಿರ್ತಕ್ಕಂಥ ವಸ್ತ್ರಗಳನ್ನು ಧರಿಸಿ. ತದನಂತರ ಹಣೆಯಲ್ಲಿ ಭಸ್ಮವನ್ನು ಧರಿಸಬೇಕು. ಕೆಲವರು ವಿಭೂತಿಯನ್ನು ತಗೊಂಡು ಬಂದು ಚುಕ್ಕೆ ಥರ ಇಟ್ಕೊಳ್ತಾರೆ, ಆ ರೀತಿ ಮಾಡಬೇಡಿ. ಖಂಡಿತವಾಗಲೂ ತ್ರಿಪುಂಡ್ರಗಳನ್ನು ಧರಿಸಬೇಕು. ಅದಕ್ಕೆ ಮೊದಲ ದಿವಸನೇ ಮನೇನ ನಾವು ಕ್ಲೀನ್ ಮಾಡ್ಕೊಂಡಿರ್ತೀವಲ್ವ, ಮನೆ ಮುಂದ್ಗಡೆ ರಂಗೋಲಿ ಹಾಕ್ಕೊಂಡು ಸಾಧ್ಯವಾದರೆ ಒಂದು ತೋರಣ ಕಟ್ಕೊಳ್ಳಿ. ತದನಂತರ ದೇವ್ರ ಮನೆಯಲ್ಲಿ ಹೋಗಿ ಒಂದು ಮಣೆ ಮೇಲೆ ಕೂತ್ಕೊಂಡು ಶಿವಲಿಂಗಕ್ಕೆ ಪೂಜೆ ಮಾಡಿ. ಶಿವಲಿಂಗ ಇಲ್ಲ ಅಂದರೆ ಪೂಜೆಯನ್ನು ಮಾತ್ರ ಬಿಡಬೇಡಿ. ಪಾರ್ವತಿ ಪರಮೇಶ್ವರರ ಫೋಟೋ ಇದ್ದರೆ ಆ ಫೋಟೋಗೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ನಮ್ಮ ಎಲ್ಲ ಕಷ್ಟಗಳು, ಅನಾರೋಗ್ಯ ಸಮಸ್ಯೆಗಳು ದೂರ ಆಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಬೇಕಾದ್ರೆ, ಪರಮೇಶ್ವರನ ಅನುಗ್ರಹದಿಂದ ಅಖಂಡ ರಾಜಯೋಗ ನಮ್ಗೆ ಹಿಡಿಯಬೇಕಾದ್ರೆ ಖಂಡಿತವಾಗಲೂ ನಮ್ಮ ಶಿವರಾತ್ರಿ ದಿವಸ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು. ಇದು ನಾನು ಹೇಳ್ತಾ ಇರುವಂಥ ಮಾತಲ್ಲ, ನಮಗೆ ಪುರಾಣದಲ್ಲೇ ಋಷಿಗಳು ಹೇಳಿದ್ದಾರೆ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯೋ ರುದ್ರಃ, ಭೋಜನ ಪ್ರಿಯೋ ಗಣಪತಿ, ಅರ್ಚನ ಪ್ರಿಯೋ ದೇವಿ, ನಮಸ್ಕಾರ ಪ್ರಿಯೋ ಭಾಸ್ಕರ.
ಮಹಾವಿಷ್ಣುವಿಗೆ ಅಲಂಕಾರ ಅಂದರೆ ತುಂಬ ಇಷ್ಟ. ಅಯ್ಯಪ್ಪ ಅಲಂಕಾರ ಪ್ರಿಯ. ಮಹಾವಿಷ್ಣು ಆಗ್ಬೋದು, ರಾಮದೇವರಾಗ್ಬೋದು, ಶ್ರೀಕೃಷ್ಣ ಆಗ್ಬೋದು, ವೆಂಕಟೇಶ್ವರ ಸ್ವಾಮಿ ಆಗ್ಬೋದು. ಎಷ್ಟು ಹೂವು ತಂದು ಹಾಕಿದ್ರು ಇನ್ನು ಸ್ವಲ್ಪ ಹೂವು ತಗೊಂಡು ಬಂದು ಹಾಕಿ, ಇನ್ನು ಸ್ವಲ್ಪ ಒಡವೆ ತಗೊಂಡು ಬಂದು ಹಾಕಿ, ಒಳ್ಳೆ ವಸ್ತ್ರಗಳನ್ನು ತಂದು ನನಗೆ ಸಮರ್ಪಿಸಿ, ಒಳ್ಳೆ ಕಿರೀಟ ಒಂದು ಮಾಡಿಸ್ರಯ್ಯ, ನನಗೆ ಅಲಂಕಾರ ಅಂದರೆ ತುಂಬ ಇಷ್ಟ ಅಂತ ಕೇಳ್ತಾನಂತೆ. ಅದಕ್ಕೆ ಮಹಾವಿಷ್ಣು ದೇವಾಲಯಗಳಲ್ಲಿ ಸ್ವಾಮಿಗೆ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಭೋಜನ ಪ್ರಿಯೋ ಗಣಪತಿ. ಗಣಪತಿಗೆ ಫಲಹಾರ ಅಂದರೆ ತುಂಬ ಇಷ್ಟ. ಕಡುಬು, ಕರ್ಜಿಕಾಯಿ, ಚಕ್ಲಿ, ರವೆ ಉಂಟೆ ನೀವು ಎಷ್ಟು ಸಮರ್ಪಣೆ ಮಾಡಿದ್ರೂ ಗಣಪತಿ ಇನ್ನ ಕೊಡ್ರಯ್ಯ ನಾನು ತಿಂತೀನಿ ಅಂತ ಸಂತೋಷವಾಗಿ ತಿಂತಾನಂತೆ. ಅರ್ಚನ ಪ್ರಿಯೋ ದೇವಿ. ಅಮ್ಮನವರಿಗೆ ಕುಂಕುಮಾರ್ಚನೆ ಅಂದರೆ ತುಂಬ ಇಷ್ಟ. ಕುಂಕುಮಾರ್ಚನೆ ಎಷ್ಟು ಮಾಡಿದ್ರೂ ಅಮ್ಮನವರಿಗೆ ತುಂಬ ಸಂತೋಷ ಆಗುತ್ತಂತೆ. ನಮಸ್ಕಾರ ಪ್ರಿಯೋ ಭಾಸ್ಕರ. ಸೂರ್ಯನಿಗೆ ಏನೂ ಬೇಕಾಗಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಸೂರ್ಯ ನಮಸ್ಕಾರ ಮಾಡಿಬಿಟ್ರೆ ಸಾಕು, ಅಯ್ಯಪ್ಪನ ಒಲ್ದು ಬಿಡ್ತಾನಂತೆ. ಅಭಿಷೇಕ ಪ್ರಿಯೋ ರುದ್ರಃ ಅಂದರೆ ಪರಮೇಶ್ವರನಿಗೆ ಅಭಿಷೇಕ ಅಂದರೆ ತುಂಬ ಇಷ್ಟ. ರುದ್ರಾಭಿಷೇಕ ಅಂತ ಮಾಡ್ತಾರೆ. ಶಿವಲಿಂಗದ ಮೇಲೆ ಒಂದು ಚೆಂಬನ್ನು ಕಟ್ಟಿರ್ತಾರೆ ನೋಡಿ, ಧಾರಾಪಾತ್ರೆ. ಒಂದೊಂದು ಹನಿನೇ ನೀರು ಶಿವಲಿಂಗದ ಮೇಲೆ ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ಪರಮೇಶ್ವರ ಗಂಗಾದೇವಿಯನ್ನೇ ತಲೆ ಮೇಲೆ ಇಟ್ಕೊಂಡು ಬಿಟ್ಟಿದ್ದಾನೆ. ಪರಮೇಶ್ವರನಿಗೆ ಅಭಿಷೇಕ ಅಂದರೆ ತುಂಬ ಇಷ್ಟ. ಆದ ಕಾರಣ ಶಿವರಾತ್ರಿ ದಿವಸ ಖಂಡಿತವಾಗಲೂ ಎಲ್ಲರೂ ಶಿವಲಿಂಗಕ್ಕೆ ಅಭಿಷೇಕ ಮಾಡಲೇಬೇಕು. ಶಿವರಾತ್ರಿ ದಿವಸ ಪಂಚಾಮೃತಗಳಿಂದ ಪರಮೇಶ್ವರನಿಗೆ ಅಭಿಷೇಕ ಮಾಡಬೇಕು. ಪಂಚಾಮೃತಗಳು ಅಂದರೆ ಗೊತ್ತಲ್ವಾ? ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ, ಈ 5 ವಸ್ತುಗಳಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಆ ಪಂಚಾಮೃತವನ್ನು ತೀರ್ಥವಾಗಿ ನಾವು ಮತ್ತು ನಮ್ಮ ಕುಟುಂಬದವರೆಲ್ಲರೂ ತಗೊಂಡ್ರೆ ನಮಗೆ ಅಕಾಲ ಮೃತ್ಯು ದೋಷಗಳು ದೂರ ಆಗುತ್ತೆ, ಪರಮೇಶ್ವರನ ಅನುಗ್ರಹ ಸಿಗುತ್ತೆ. ಪಂಚಾಮೃತಗಳು ನಾವು ತರೋದಕ್ಕಾಗೋದಿಲ್ಲ ಗುರೂಜಿ, ನಾವು ತುಂಬ ಬಡವರು ಅಂದರೆ ಸ್ವಲ್ಪ ನೀರಲ್ಲಿ ಭಸ್ಮವನ್ನು ಹಾಕಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದು. ಅಭಿಷೇಕ ಮಾಡುವಾಗ ರುದ್ರ, ನಮಕ, ಚಮಕ ಹೇಳ್ಕೊಳ್ಳಿ. ಅವ್ಯಾವು ನಮ್ಗೆ ಬರೋದಿಲ್ಲ ಗುರುಗಳೇ ಅಂದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾ ಮೃತ್ಯೋರ್ಮೃಕ್ಷೀಯಮಾಮೃತಾಯಾತ್. ಈ ಮಂತ್ರನೂ ನಮಗೆ ಬರೋದಿಲ್ಲ ಸ್ವಾಮಿ ಅಂದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿಕೊಂಡು ನೀವು ಶಿವಲಿಂಗಕ್ಕೆ ಅಭಿಷೇಕ ಮಾಡಿಕೊಳ್ಳಬಹುದು. ಶಿವರಾತ್ರಿ ದಿವಸ 5 ವಸ್ತುಗಳಿಂದ ಪರಮೇಶ್ವರನ ಖಂಡಿತವಾಗಲೂ ಆರಾಧನೆ ಮಾಡಬೇಕು. ಮೊದಲನೇ ವಸ್ತು ಗಂಗಾಜಲ. ಗಂಗಾಜಲ ನಿಮ್ಮ ಮನೆಯಲ್ಲಿದ್ದರೆ ಅದರಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ, ಇಲ್ಲಾಂದರೆ ಮಾಮೂಲು ನೀರನ್ನೇ ಗಂಗಾಜಲವಾಗಿ ಭಾವಿಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಎರಡನೇ ವಸ್ತು ಭಸ್ಮ. ಭಸ್ಮವನ್ನು ಖಂಡಿತವಾಗಲೂ ಆ ಪರಮೇಶ್ವರನಿಗೆ ಸಮರ್ಪಣೆ ಮಾಡಬೇಕು. ಮೂರನೇ ವಸ್ತು ಬಿಲ್ವಪತ್ರಿ. ಶಿವನಿಗೆ ಬಿಲ್ಪತ್ರಿ ಅಂದರೆ ತುಂಬ ಇಷ್ಟ. ತ್ರಿದಳಂ ತ್ರಿಗುಣಾಕಾರಂ ತ್ರಿಲೋಕ್ಯಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಹೇಳುತ್ತೆ ಶಿವಪುರಾಣ. ಒಂದು ಬಿಲ್ವದಳವನ್ನು ನಾವು ಶಿವಲಿಂಗಕ್ಕೆ ಸಮರ್ಪಣೆ ಮಾಡಿದ್ರೆ ನಾವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳನ್ನು ದೂರ ಮಾಡ್ತಾನಂತೆ ಪರಮೇಶ್ವರ. ಬಿಲ್ವಾನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ. ಬಿಲ್ವ ವೃಕ್ಷವನ್ನು ನಾವು ಮುಟ್ಟಿದ್ರೇನೆ ನಮಗೆ ಪುಣ್ಯ. ಆ ಬಿಲ್ವದಳವನ್ನು ಕೈಯಲ್ಲಿ ಹಿಡ್ಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ಸಹ ಭಸ್ಮ ಮಾಡ್ತಾನಂತೆ ಪರಮೇಶ್ವರ. ಆದ ಕಾರಣ ಖಂಡಿತವಾಗ್ಲೂ ಬಿಲ್ವದಳಗಳಿಂದ ಪರಮೇಶ್ವರನನ್ನು ಪೂಜೆ ಮಾಡಿ. ತದನಂತರ ರುದ್ರಾಕ್ಷಿ ಸರ, ನಿಮ್ಮ ಮನೆಯಲ್ಲಿದ್ದರೆ ರುದ್ರಾಕ್ಷಿ ಸರವನ್ನು ಆ ಶಿವಲಿಂಗಕ್ಕೆ ಸಮರ್ಪಣೆ ಮಾಡಿ. ಓಂ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರಿ ಮಂತ್ರವನ್ನು ಖಂಡಿತವಾಗ್ಲೂ ಜಪ ಮಾಡಲೇಬೇಕು. ಶಿವರಾತ್ರಿ ದಿವಸ ಶಿವನಿಗೆ ಯಾವ ಯಾವ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕಂದ್ರೆ ಬೆಲ್ಲದ ಕಾಯಿಯನ್ನು ಖಂಡಿತವಾಗಲೂ ನೈವೇದ್ಯ ಮಾಡಬೇಕು. ಅದೇ ರೀತಿಯಾಗಿ ಕಬ್ಬನ್ನು ಸಹ ಶಿವನಿಗೆ ನೈವೇದ್ಯ ಮಾಡಬೇಕು. ದಾಳಿಂಬೆ ಹಣ್ಣು, ಸೇಬು ಹಣ್ಣು, ಬಾಳೆಹಣ್ಣು, ಚೇಪೆ ಹಣ್ಣು, ಈ ಎಲ್ಲ ಹಣ್ಣುಗಳನ್ನು ಸಮರ್ಪಣೆ ಮಾಡಬಹುದು. ಪಾನಕ, ಕೋಸಂಬರಿಯನ್ನು ಸಹ ಪರಮೇಶ್ವರನಿಗೆ ನೈವೇದ್ಯ ಮಾಡಬಹುದು. ಶಿವರಾತ್ರಿ ದಿವಸ ಶಿವ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರವನ್ನು ಹೇಳಿಕೊಂಡು ಶಿವಪೂಜೆ ಮಾಡಿ. ಅದೇ ರೀತಿಯಾಗಿ ಚಂದ್ರಶೇಖರಾಷ್ಟಕ, ಚಂದ್ರಶೇಖರ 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಅದೇ ರೀತಿಯಾಗಿ ಲಿಂಗಾಷ್ಟಕ, ಬ್ರಹ್ಮಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಅದೇ ರೀತಿಯಾಗಿ ಶಿವನ ಹಾಡುಗಳಿರುತ್ತಲ್ವ, ಆ ಭಕ್ತಿ ಗೀತೆಗಳನ್ನು ಸಹ ಹೇಳಿಕೊಳ್ಳಬಹುದು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವಪ್ಪ ಕಾಯೋ ತಂದೆ, ಮಾದೇಶ್ವರ, ನಂಬಿದೆ ನಿನ್ನ ನಾಗಾಭರಣ, ಈ ಹಾಡುಗಳನ್ನೆಲ್ಲ ಹೇಳಿಕೊಂಡು ನೀವು ಶಿವಪೂಜೆಯನ್ನು ಸಂತೋಷವಾಗಿ ಮಾಡಿಕೊಳ್ಳಬಹುದು. ಶಿವರಾತ್ರಿ ದಿವಸ ಖಂಡಿತವಾಗಲೂ ಎಲ್ಲರೂ ಉಪವಾಸವನ್ನು ಮಾಡಲೇಬೇಕು. ಅಂದರೆ BP ಇರೋರು, ಶುಗರ್ ಇರೋರು, ಅನಾರೋಗ್ಯ ಸಮಸ್ಯೆಗಳಿರೋರು ಉಪವಾಸ ಮಾಡದಿರೋ ಇದ್ದರೂ ಪರವಾಗಿಲ್ಲ. ಅದೇ ರೀತಿಯಾಗಿ 12 ವರ್ಷದ ಒಳಗಡೆ ಇರುವಂಥ ಮಕ್ಕಳು ಉಪವಾಸ ಮಾಡಬೇಕಾಗಿಲ್ಲ. 60 ವರ್ಷ ಮೇಲ್ಪಟ್ಟಂತಹ ವಯೋವೃದ್ಧರು ಸಹ ಉಪವಾಸ ಮಾಡದಿರೋ ಇದ್ದರೂ ಪರವಾಗಿಲ್ಲ. ಉಳಿದವರೆಲ್ಲರೂ ಸಹ ಖಂಡಿತವಾಗಲೂ ಉಪವಾಸವನ್ನು ಮಾಡಬೇಕು. ಜಾಗರಣೆಯನ್ನು ಸಹ ಮಾಡಬೇಕು. ಜಾಗರಣೆ ಅಂದರೆ ಮೊಬೈಲ್ ನೋಡಿಕೊಂಡು, TV ನೋಡ್ಕೊಂಡು ಜಾಗರಣೆ ಮಾಡುವುದಲ್ಲ. ಶಿವಪುರಾಣವನ್ನು ಓದುತ್ತಾ, ಶಿವ ಭಜನೆಯನ್ನು ಮಾಡುತ್ತಾ, ಹರಿಕತೆಗಳು, ಶಿವಕಥೆಗಳನ್ನು ಕೇಳುತ್ತಾ, ಶಿವನಾಮ ಸ್ಮರಣೆಯೊಂದಿಗೆ ಜಾಗರಣೆಯನ್ನು ಮಾಡುವುದು ತುಂಬ ಉತ್ತಮ.
ಮುಖ್ಯವಾಗಿ ಶಿವರಾತ್ರಿ ದಿವಸ ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಶಿವಾಲಯಕ್ಕೆ ಹೋಗಿ ಅಲ್ಲಿ 11 ಪ್ರದಕ್ಷಿಣೆ ಅಥವಾ 5 ಪ್ರದಕ್ಷಿಣೆ, ಕನಿಷ್ಠ ಪಕ್ಷ 3 ಪ್ರದಕ್ಷಿಣೆ ಮಾಡಿ ಆ ಶಿವಾಲಯದಲ್ಲಿ ನಿಮ್ಮ ಗೋತ್ರನಾಮಗಳನ್ನು ಹೇಳಿಕೊಂಡು ಆ ಪೂಜೆ ಮಾಡಿಸ್ಕೊಂಡು ಬನ್ನಿ. ಯಾಕಂದರೆ ಶಿವರಾತ್ರಿ ದಿವಸ ಪರಮೇಶ್ವರನ ಶಕ್ತಿ ಅನ್ನೋದು ಆ ಶಿವಲಿಂಗದಿಂದ ವಿಪರೀತವಾಗಿ ಆಕ್ಟಿವೇಟ್ ಆಗುತ್ತೆ. ಆ ಶಿವನ ಅನುಗ್ರಹ ಖಂಡಿತವಾಗಲೂ ನಿಮಗೆ ಸಿಗುತ್ತೆ. ಶಿವರಾತ್ರಿ ದಿವಸ ಯಾವುದೇ ಕಾರಣಕ್ಕೂ ಮದ್ಯ ಮಾಂಸಗಳನ್ನು ಸ್ವೀಕಾರ ಮಾಡಬಾರ್ದು. ಮದ್ಯಪಾನ, ಧೂಮಪಾನ ಮಾಡಬಾರ್ದು, ಮಾಂಸಾಹಾರವನ್ನು ತಿನ್ನಬಾರದು. ಅದೇ ರೀತಿಯಾಗಿ ರಾತ್ರಿಗೆ ಬ್ರಹ್ಮಚರ್ಯವನ್ನು ಆಚರಿಸಬೇಕು. ಶಿವರಾತ್ರಿ ದಿವಸ ಯಾರನ್ನು ಬೈಬೇಡಿ, ಯಾರ ಮೇಲೂ ಜಗಳಕ್ಕೆ ಹೋಗಬೇಡಿ. ಮನೆ ಹತ್ರ ಯಾರಾದರೂ ಭಿಕ್ಷುಕರು ಬಂದರೆ ಅವ್ರಿಗೆ ಏನೋ ಒಂದು ಭಿಕ್ಷೆಯನ್ನು ಕೊಟ್ಟು ಕಳಿಸಿ. ಯಾಕಂದರೆ ಪರಮೇಶ್ವರನೇ ಜಂಗಮಯ್ಯ ರೂಪದಲ್ಲಿ ಬರಬಹುದು. ಆದ ಕಾರಣ ನಮ್ಮ ಮನೆಯಲ್ಲಿ ಏನೂ ಇಲ್ಲ, ಇಲ್ಲಿಂದ ಹೋಗಪ್ಪ ಅಂದಿರಾ, ಆ ಶಿವ ನಿಮ್ಗೆ ಏನು ಕೊಟ್ಟಿರ್ತಾನೋ ಅದನ್ನೇ ಅವ್ರಿಗೆ ಸ್ವಲ್ಪ ದಾನ ಮಾಡಿ ಕಳಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಶಿವರಾತ್ರಿ ದಿವಸ ಈಗ ನಾನು ಹೇಳಿದಂತೆ ನೀವು ಶಿವಾರಾಧನೆ ಮಾಡಿದರೆ ಖಂಡಿತವಾಗ್ಲೂ ಆ ಪರಮೇಶ್ವರನ ಅನುಗ್ರಹ ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.